ಎಲ್ಲ ಗಣ್ಯ ವ್ಯಕ್ತಿಗೆ ನನ್ನ ಒಂದು ನಮಸ್ಕಾರಗಳು. ನಾನು ಈ ದಿನ ಒಂದು ಈ ಸನ್ಮಾನಕ್ಕೆ ಅರ್ಹನಾಗಿದ್ದೀನಿ. ಯಾಕಂದ್ರೆ ನಮ್ಮ ತಂದೆ ತಾಯಿ ಒಂದು ಸಪೋರ್ಟು ಮತ್ತೆ ನಮ್ಮ ಶಿಕ್ಷಕರ ಒಂದು ಅವ್ರ ನಮ್ಮ ಮೇಲೆ ತೋರಿಸಿರುವಂತಹ ಒಂದು ಇದು ಪ್ರೀತಿ, ವಿಶ್ವಾಸ, ಮತ್ತೆ ನಾವು ಅಷ್ಟೊಂದು ಅವರು ನಮಗೋಸ್ಕರ ಎಷ್ಟು ಲೆಸನ್ಸ್ ಮಾಡ್ತಾರೆ, ಅವ್ರಿಗೋಸ್ಕರ ನಾವು ಇವತ್ತು ಇದು ಮಾಡಿದ್ದೀವಂದ್ರೆ ಅದು ನನ್ನ ಕ್ರೆಡಿಟ್ ಅಲ್ಲ, ನಮ್ಮ ತಂದೆ ತಾಯಿ ಮತ್ತೆ ನಮ್ಮ ಶಿಕ್ಷಕರದ್ದು. ಮತ್ತೆ ಅದನ್ನ ನಾವು ಮಾಡಿದ್ದೀವಿ, ಅದನ್ನ ಬಿಟ್ಬಿಟ್ಟಿದ್ರೆ ನಾವು ಎಲ್ಲೋ ಇರ್ತಾ ಇದ್ವಿ. ಅದನ್ನು ನಮ್ಗೆ ಎಲ್ಲೋ ಇರುವಂತವ್ರಿಗೆ ಇಲ್ಲಿ ಕೂರಿಸ್ಬಿಟ್ಟು ನಮ್ಗೆ ಸನ್ಮಾನ ಮಾಡಿರುವಂತಹ ಇಲ್ಲಿರೋ ವ್ಯಕ್ತಿಗೆ ನನ್ನ ಪರವಾಗಿ ಮತ್ತೆ ಎಲ್ಲರ ಪರವಾಗಿ ನಾನು ಧನ್ಯವಾದಗಳನ್ನು ಹೇಳ್ತಿದ್ದೀನಿ. ಇಂಥ ಒಂದು ಕೆಲಸ ಮಾಡೋದ್ರಿಂದ ನಮ್ಮಲ್ಲೂ ಒಂದು ಇದಿರತ್ತೆ, ನಾವು ಇದನ್ನ ಮಾಡ್ತಾ ಇದ್ರಲ್ಲ, ಇದನ್ನ ಮಾಡ್ತಾ ಇದ್ದಾರಲ್ಲ, ನಾವು ಸ್ಫೂರ್ತಿ ಅನ್ನೋದು ನಮ್ಮಲ್ಲಿ ಬರುತ್ತೆ, ಇನ್ಸ್ಪೈರ್ ಆಗ್ತೀವಿ. ಯಾಕಂದ್ರೆ ಇಂಥ ಒಂದು ಮಾಡ್ತಾ ಇದ್ದಾರೆ ಒಳ್ಳೆ ಕೆಲಸ, ನಾವು ಕೂಡ ಇದಕ್ಕೆ ಹೋಗ್ಬೇಕು, ನಾವು ಕೂಡ ಇಂಥ ಇನ್ನ ಸಾಧನೆ ಮಾಡಿದ್ರೆ ಇನ್ನ ನಾವು ಎಲ್ಲೋ ಯಾವ ಸ್ಟೇಜಲ್ಲಿ ಇರ್ತೀವೋ ಅಂತ ನಮ್ಮ ಮನಸ್ಸಲ್ಲಿ ನಮ್ಗೂ ಒಂದು ಧೈರ್ಯ ಅನ್ನೋದು ಬರುತ್ತೆ. ಇಂಥ ಒಂದು ನಮ್ಗೆ ಸಪೋರ್ಟ್ ಮಾಡೋ ವ್ಯಕ್ತಿಗಳಿದಾರಂತ ನಂಬಿಕೆ ಒಂದಿರತ್ತೆ. ಆ ನಂಬಿಕೆ ಜೊತೆ ನಾವು ಒಂದು ಸಕ್ಸಸ್ಫುಲ್ ಪರ್ಸನ್ ಆಗ್ಬೋದು. ಇಂಥ ಒಂದು ಕೆಲಸ ಮಾಡೋದ್ರಿಂದನೇ ಇದಾಗತ್ತೆ. ಅದಕ್ಕೆ ಈ ಕೆಲಸ ಮಾಡುವಂತಹ ವಿಜಯ್ ಕುಮಾರ್ ಸರ್ ಅವರಿಗೆ ನನ್ನ ಪರವಾಗಿ ಧನ್ಯವಾದಗಳು. ಇಷ್ಟೊಂದು ಮಾತನಾಡಲು ಅವಕಾಶ ಕೊಟ್ಟಂತಹ ತಮ್ಮೆಲ್ಲರಿಗೆ ವಂದನೆಗಳು.